ನಾವು under the constitution article number nineteen ಅಲ್ಲಿ ನಮಗೆ ಒಂದು freedom of speech, freedom of expression ಅನ್ನೋದ್ರ ಬಗ್ಗೆ ಬಹುಶಃ ಇದೇನು ಕಾನ್ಸ್ಟಿಟ್ಯೂಷನ್ ಬುಕ್ನ ಓದಿ ನಾವೇನು ತಿಳ್ಕೊಳ್ಬೇಕಾಗಿಲ್ಲ. ಇದು ನಾವೆಲ್ಲ ಶಾಲೆಗಳಲ್ಲಿದ್ದಾಗ, ಸಣ್ಣ ಸಣ್ಣ ಮಕ್ಕಳುಗಳಾಗಿದ್ದಾಗ ನಾವು ಓದಬೇಕಾದ್ರೆ freedom of speech, freedom of expression ಬಗ್ಗೆ ನಮ್ಮ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದ್ರ ಬಗ್ಗೆ ನಾವೆಲ್ಲ ತಿಳ್ಕೊಂಡು ಬೆಳೆದಿರ್ತಕ್ಕಂಥವ್ರೆ. ಆದರೆ ಇವತ್ತು ಸಂಪೂರ್ಣವಾಗಿ ಈ ಕ್ಲಾಸಸ್ಸು ಇನ್ನೂ ಮುಂದೆ ಹೋಗೋದಾದರೆ, ಈಗ ಕ್ಲಾಸ್ ನಂಬರ್ ತ್ರೀನಲ್ಲಿ ಕ್ಲಾಸ್ ನಂಬರ್ ತ್ರೀನಲ್ಲಿ ಏನಿದೆ, ಡೈರೆಕ್ಟಾಗಿ ವಾರೆಂಟ್ ಇಶ್ಯೂ ಮಾಡ್ದಿರಾ ನೀವು ಅದೆಂಥದ್ದು ದ್ವೇಷ ಅಪರಾಧಿನೋ ಅಥವಾ ದೇಶ ದ್ವೇಷ ಭಾಷಣ ನೀವು ಪ್ರಯೋಗ ಮಾಡಿಬಿಟ್ಟಿದ್ದೀರಾ ಅಂತಕ್ಕಂಥದ್ದನ್ನ ಸರ್ಕಾರವೇ ಪರಿಗಣಿಸಿ, ಇಲ್ಲಿ ಯಾವುದು ಜುಡಿಷಿಯರಿ ಸಿಸ್ಟಮ್ ಇಲ್ಲ, ಮುಂದಕ್ಕೆ ಬರ್ತೀನಿ, ಸರ್ಕಾರವೇ ಅವರೇ ಇದನ್ನ ಜಡ್ಜ್ಮೆಂಟ್ ರೀತಿ ಮಾಡಿ ದ್ವೇಷ ಭಾಷಣ ದ್ವೇಷ ಅಪರಾಧ ಅಂತ ಅವರೇ ಇದನ್ನ ತೀರ್ಮಾನ ಮಾಡಿ ನಾನ್ ಬೇಲಬಲ್ ಕಾಗ್ನಿಸಿವ್ ಅಫೆನ್ಸ್ ಅಂತ ಬುಕ್ ಮಾಡ್ತಾರೆ. ಅಂದ್ರೆ ಇಲ್ಲಿ ನಮಗೆ ವಾರೆಂಟ್ ಇಶ್ಯೂ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಕನಿಷ್ಠ ಪಕ್ಷ ಒಂದರಿಂದ ಎರಡು ವರ್ಷ ಇಂಪ್ರಿಸನ್ಮೆಂಟು, ಗರಿಷ್ಠ ಏಳು ವರ್ಷದವರೆಗೂ ಇಂಪ್ರಿಸನ್ಮೆಂಟು. ಮತ್ತೆ ಏನಾದರೂ ಆ ವ್ಯಕ್ತಿ ಮೇಲೆ ಏನೋ ಆಪಾದನೆ ಬಂದಿರುತ್ತೆ, ಅವನನ್ನ ಮತ್ತೆ ಎರಡನೇ ಬಾರಿ ಆಪಾದನೆ ಬಂದಂಥ ಸಂದರ್ಭದಲ್ಲಿ ಅವನನ್ನ ಅಪರಾಧಿ ಅಂತ ಏನು ತೀರ್ಮಾನ ಮಾಡ್ತಾರೆ ಸರ್ಕಾರ, ಅವ್ರಿಗೆ ಹತ್ತು ವರ್ಷದ ಇಂಪ್ರಿಸನ್ಮೆಂಟು, ಜೊತೆನಲ್ಲಿ ಐವತ್ತು ಸಾವಿರನೋ ಒಂದು ಲಕ್ಷನೋ ದುಡ್ಡು ಕಟ್ಟಿಸ್ಕೊಳ್ತಕ್ಕಂಥದ್ದು, ದಂಡ ಆಗ್ತಕ್ಕಂಥದ್ದು. ಇದು ಕ್ಲಾಸ್ ನಂಬರ್ ತ್ರೀನಲ್ಲಿ ಇರ್ತಕ್ಕಂಥ ಅಂಶ. ಇನ್ನು ಕ್ಲಾಸ್ ನಂಬರ್ ಫೈವ್ಗೆ ಹೋಗೋದಾದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಇದೇ ಸರ್ಕಾರದಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಒಂದು ಕೂಗು ಬಂತು. ಸುಮ್ಮನೆ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಆವಾಗ ಮಾಧ್ಯಮದಲ್ಲಿ ಇರ್ತಕ್ಕಂಥ ವರದಿಗಾರರ ಕೆಲಸ ಏನು? ಆ ವರದಿಯನ್ನ ನಿಮ್ಮ ನ್ಯೂಸ್ ಚಾನಲ್ಲು, ನಿಮ್ಮ ಆ್ಯಂಕರ್ ಕೊಡ್ತೀರೋ ಅಥವಾ ನಿಮ್ಮ ಚೀಫ್ ಎಡಿಟರ್ಸ್ ಕೂತ್ಕೊಂಡು ಅಲ್ಲಿ ನೀವು ಕೊಟ್ಟ ಕೊಡ್ತೀರಾ. You have to give it, it is your job, it's a part of your job, ನಿಮ್ಮ ಕರ್ತವ್ಯ ಅದು. ಅಲ್ಲಿಂದ ಆ್ಯಂಕರ್ ಏನು ಮಾಡ್ತಾರೆ, ಅಲ್ಲಿ ಏನು ನಡೆದಿದೆ ಆ ಘಟನೆ ಬಗ್ಗೆ ಸಂಪೂರ್ಣವಾಗಿ ನಿಮ್ಮ ಹತ್ರ ವಿವರಣೆ ಕಲೆಕ್ಟ್ ಮಾಡ್ತಾರೆ. ಅವ್ರಿಗೆ ತಿಳಿದಿರ್ತಕ್ಕಂಥ ಆ ವಿಷಯವನ್ನು ಅವರು ಜನಗಳ ಮುಂದೆ ಆ ವಿಷಯ ಮಂಡಿಸ್ತಾರೆ, ಆ ವಿಷಯ ಇಡ್ತಾರೆ. ಅದು ತಪ್ಪಾ?
ಅದು ಕ್ಲಾಸ್ ನಂಬರ್ ಫೈವ್ ಪ್ರಕಾರವಾಗಿ ಅದು ತಪ್ಪು. ಅಂದರೆ ನೀವು ಇಲ್ಲಿ ಯಾರು ವರದಿಗಾರರು ವರದಿ ಮಾಡ್ತೀರಿ, ಕೇವಲ ವರದಿಗಾರರ ಮೇಲೆ ಆಕ್ಷನ್ ತಗೊಳ್ತಕ್ಕಂಥದ್ದಷ್ಟೇ ಅಲ್ಲ, ಮಾಧ್ಯಮ ನಡೆಸ್ತಾ ಇರ್ತಕ್ಕಂಥ ಮಾಲೀಕರು ಯಾರಿರ್ತಾರೆ ನೇರವಾಗಿ ಅವ್ರ ಮೇಲೂ ಕೂಡ ಈ ಹೊಣೆಯನ್ನ ಹೊರಿಸ್ತಕ್ಕಂಥ ಕೆಲಸವನ್ನ ಈ ಒಂದು ಕ್ಲಾಸ್ ನಂಬರ್ ಫೈವ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಕ್ಲಾಸ್ ನಂಬರ್ ಸಿಕ್ಸ್ಗೆ ಹೋಗ್ತಕ್ಕಂಥದ್ದಾದರೆ, ರಾಜ್ಯ ಸರ್ಕಾರದಿಂದ ಒಬ್ಬ ಅಧಿಕಾರಿಯನ್ನ ನೇಮಕಾತಿ ಮಾಡ್ತಾರೆ. ಇಲ್ಲಿ ಯಾವುದೇ ಒಂದು ಜುಡಿಷಿಯರಿ ಸಿಸ್ಟಮ್ನ ಇನ್ವಾಲ್ವ್ಮೆಂಟ್ ಇಲ್ಲ. ಸರ್ಕಾರದ ಕ್ಲಾಸ್ ನಂಬರ್ ಸಿಕ್ಸ್ ಪ್ರಕಾರವಾಗಿ there is no judiciary which has been involved in this process. ಇಲ್ಲಿ ಈ ವಿಚಾರವನ್ನ ಅಂತಿಮವಾಗಿ ತೀರ್ಮಾನ ಮಾಡ್ತಕ್ಕಂಥದ್ದು, ನಿರ್ಣಯ ಮಾಡ್ತಕ್ಕಂಥ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರದಲ್ಲಿ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಅಂತ ಮೆನ್ಷನ್ ಮಾಡಿದ್ದಾರೆ. ಆ ಅಧಿಕಾರಿ ಅವನ ಯಾವ ಒಂದು ಹುದ್ದೆಯ ಅಧಿಕಾರಿ ಏನು ಅನ್ನೋದನ್ನ ಅದರ ಒಂದು ಸ್ಪಷ್ಟತೆ ನಮಗೆ ಕೊಟ್ಟಿಲ್ಲ, ನಮಗೆ ಸಿಕ್ಕಿಲ್ಲ ಅದು. ಬಟ್ ಒಬ್ರು ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿ ತೀರ್ಮಾನ ತಗತಾರಂತೆ. ಏನು, ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಬರ್ತಕ್ಕಂಥ ವಿಷಯಗಳು, ಜೊತೆಯಲ್ಲಿ ಸರ್ವಿಸ್ ಪ್ರೊವೈಡರ್ಗಳಿರ್ಬೋದು ಅಥವಾ ಅಡ್ಮಿನ್ಗಳಿರ್ಬೋದು, ಸೋಷಿಯಲ್ ಮೀಡಿಯಾ, ಇದರಲ್ಲಿ ಬರ್ತಕ್ಕಂಥ ವಿಚಾರಗಳನ್ನ ಇಲ್ಲಿ ಇರ್ತಕ್ಕಂಥ ಅಧಿಕಾರಿ ಅವನು ಯಾವುದು ಬರಬೇಕು ಅಥವಾ ಯಾವುದು ಬರಬಾರ್ದು ಅಂತಕ್ಕಂಥ ನಿರ್ಣಯವನ್ನ ಅಧಿಕಾರಿ ಸರ್ಕಾರದ ಮೂಲಕ ತಗೊಳ್ತಾರೆ. There is no judiciary system involved in this. They overlook judiciary basically. ಈ ರೀತಿ ಇವೆಲ್ಲ ವಿಚಾರಗಳು ನಾವು ಕ್ಲಾಸ್ಗಳು ನೋಡ್ತಕ್ಕಂಥದ್ದಾದ್ರೆ ನಮ್ಮೆಲ್ರಿಗೂ ಜ್ಞಾಪಕ ಬರ್ತಕ್ಕಂಥದ್ದು, ನಾವೆಲ್ಲ ಹುಟ್ಟಿರ್ಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಏನು ಡಿಕ್ಲೇರ್ ಆಗತ್ತೆ. ಆ ಎಮರ್ಜೆನ್ಸಿ ಡಿಕ್ಲೇರ್ ಆಗ್ತಕ್ಕಂಥದ್ದಕ್ಕೆ ನಾನಾ ಕಾರಣಗಳಿದೆ. ಅದರ ಆಳ ಅಗಲವನ್ನು ನಾವು ತಿಳ್ಕೊಳ್ತಾ ಹೋದರೆ ನಾವು ಪುಸ್ತಕಗಳಲ್ಲಿ ಓದಿದ್ದೀವಿ. ಆ ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ಏನೇನಾಯಿತು, ಜರ್ನಲಿಸ್ಟ್ಗಳನ್ನ ಯಾವ ರೀತಿ ಜೈಲ್ಗೆ ಹಾಕಿದ್ರು, ಯಾತಕ್ಕೋಸ್ಕರ ಎಮರ್ಜೆನ್ಸಿ ಡಿಕ್ಲೇರ್ ಆಯಿತು? ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ನ ಅಧಿಕಾರವನ್ನ ಕಿತ್ಕೊಳ್ತಕ್ಕಂಥದ್ದಕ್ಕೆ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಚುನಾವಣೆ ಆಗುತ್ತೆ. ಆ ಚುನಾವಣೆಯಲ್ಲಿ ಪೂರ್ಣ ಪ್ರಮಾಣದ ದೊಡ್ಡ ಬಹುಮತದಿಂದ ಕಾಂಗ್ರೆಸ್ನ ಸರ್ಕಾರ ಆಡಳಿತಕ್ಕೆ ಬರುತ್ತೆ. ಅಲ್ಲಿ ಒಬ್ಬ ಸೋಷಲಿಸ್ಟು ಒಂದು ಪೆಟಿಷನ್ನ ಫೈಲ್ ಮಾಡ್ತಾರೆ. ಈ ಚುನಾವಣೆ ನಡೆದಿರ್ತಕ್ಕಂಥ ಪ್ರಕ್ರಿಯೆ ಎಲ್ಲ ಒಂದು ಕಡೆ ಎಲೆಕ್ಟರಲ್ ಮ್ಯಾಲ್ಫಂಕ್ಷನ್ ಆಗಿದೆ, ಇಲ್ಲಿ ಚುನಾವಣೆ ಪ್ರಕ್ರಿಯೆ ಏನು ನ್ಯಾಯಬದ್ಧವಾಗಿ ಪಾರದರ್ಶಕವಾಗಿ ನಡಿಬೇಕಾಗಿತ್ತು, ಅದು ನಡೆದಿಲ್ಲ ಅಂತಕ್ಕಂಥದ್ದನ್ನ ಪೆಟಿಷನ್ ಫೈಲ್ ಮಾಡ್ತಾರೆ. ಅಲಹಾಬಾದ್ ಹೈಕೋರ್ಟ್ನಲ್ಲೂ ಕೂಡ ಅದು ಹೌದು ಅಂತಕ್ಕಂಥದ್ದು ಕೋರ್ಟ್ನಲ್ಲಿ ಒಂದು ಜಡ್ಜ್ಮೆಂಟ್ನ ಕೊಡ್ತಾರೆ. ಅಲ್ಲಿಂದ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಸ್ಟೇ ತಗೊಳ್ತಾರೆ, ಅದೆಲ್ಲ ನಡೆಯುತ್ತೆ ವಿಚಾರಗಳು. ಬಟ್ ಅಲ್ಟಿಮೇಟ್ಲಿ ಅಧಿಕಾರಕ್ಕೋಸ್ಕರ ಅವತ್ತು ಎಮರ್ಜೆನ್ಸಿಯನ್ನ ತರಾತುರಿನಲ್ಲಿ ಯಾವ ರೀತಿ ಡಿಕ್ಲೇರ್ ಮಾಡಿದ್ರು, ಯಾವ ರೀತಿ ಜರ್ನಲಿಸ್ಟ್ನ ಪ್ಲಸ್ಸು ಯಾರ್ಯಾರು ಬೇರೆ ಬೇರೆ, ಅವತ್ತಿದ್ದಿದ್ದು ಕಾಂಗ್ರೆಸ್ ಒಂದು ಬಲಿಷ್ಠವಾದಂಥ ಪಾರ್ಟಿ, ಕಾಂಗ್ರೆಸ್ ಬಿಟ್ಟರೆ ಆಂಟಿ ಕಾಂಗ್ರೆಸ್ನ ಇವತ್ತು ಯಾರಾದರೂ ಒಂದು ಪ್ರತಿಪಕ್ಷ ಅಂತಕ್ಕಂಥದ್ದು ಇರಬೇಕಾಗಿತ್ತಲ್ಲ, ಆ ಪ್ರತಿಪಕ್ಷದ ಒಂದು ಜವಾಬ್ದಾರಿಯನ್ನ ಸಾಕಷ್ಟು ನಾಯಕರುಗಳನ್ನ ಒತ್ತಿದ್ರು. ಬಹುಶಃ ಜಯಪ್ರಕಾಶ್ ನಾರಾಯಣ್ರವರು ಇವತ್ತು ನಾವಿಲ್ಲೇನು ನಮ್ಮ ಕಚೇರಿಗೆ ಜಯಪ್ರಕಾಶ್ ನಾರಾಯಣ್ರವರ ಎಂದು ಹೆಸರ ಮೇಲೆ ಇವತ್ತು ಈ ಕಚೇರಿಯನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಎಮರ್ಜೆನ್ಸಿ ಆದಂಥ ಕಾಲದಲ್ಲಿ ಜಯಪ್ರಕಾಶ್ ನಾರಾಯಣ್ರವರು ಸಂಪೂರ್ಣ ಕ್ರಾಂತಿ ಅಂತಕ್ಕಂಥ ಒಂದು ಚಳುವಳಿಯ ಒಂದು ಹೆಸರಿನಲ್ಲಿ ಏನು ಎಮರ್ಜೆನ್ಸಿ ತರಾತುರಿಲಿ ರಾತ್ರೋರಾತ್ರಿ ಡಿಕ್ಲೇರ್ ಮಾಡ್ತಾರೆ, ಜರ್ನಲಿಸ್ಟ್ನ ಒಳಗಡೆ ಹಾಕ್ತಾರೆ. ಜಯಪ್ರಕಾಶ್ ನಾರಾಯಣ್ರವರು, ಚರಣ್ ಸಿಂಗ್ ಅವರು, ಮೊರಾರ್ಜಿ ದೇಸಾಯಿ ಅವರು, ಇವರೆಲ್ಲರನ್ನೂ ಕೂಡ ಒಳಗಡೆ ಹಾಕ್ತಾರೆ. ಅಂದ್ರೆ ಮೆನಿ ಆಫ್ ದೆಮ್ ಯಾರು ಆಂಟಿ ಕಾಂಗ್ರೆಸ್ ಅಂತ ಇದ್ರು ಪ್ರತಿಯೊಬ್ಬರನ್ನು ಒಳಗಡೆ ಹಾಕ್ತಾರೆ. ಜೊತೆನಲ್ಲಿ ಇಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಇವತ್ತಿಗೆ ಕನೆಕ್ಟ್ ಆಗ್ತಕ್ಕಂಥದ್ದು, ನ್ಯೂಸ್ ಪೇಪರ್ಗಳು ಅವತ್ತು ಇದ್ದಂಥ ಕಾಲ, ಅವತ್ತೇನು ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಆ ನ್ಯೂಸ್ ಪೇಪರ್ನಲ್ಲಿ ಯಾವ ಒಂದು ಸುದ್ದಿ ಪ್ರಕಟಣೆ ಆಗಬೇಕು ಅದರ ಸಂಪೂರ್ಣ ಸ್ಕ್ರೂಟ್ನಿ ಮಾಡ್ತಾ ಇದ್ದಂಥದ್ದು ಸರ್ಕಾರ.
ಮಾತಾಡ್ತೇನೆ.
ಅದರ ಸಂಪೂರ್ಣ ಸ್ಕ್ರೂಟ್ನಿ ಅಂದ್ರೆ ಇದನ್ನು ಹಾಕ್ಬೇಕಾ ಬೇಡವಾ, ಇದು ಸರ್ಕಾರದ ವಿರುದ್ಧವಾಗಿದೆಯಾ ಇಲ್ವಾ, ಇದನ್ನ ಚೆಕ್ ಮಾಡಿ ಆ ಸ್ಕ್ರೂಟ್ನಿ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದು ಅಂದಿನ ಕಾಂಗ್ರೆಸ್ನ ಪಕ್ಷ. ಸೊ ಇದೆಲ್ಲ ನೋಡಿದಾಗ ನೈನ್ಟೀನ್ ಸೆವೆಂಟಿ ಫೈವ್ನ ಎಮರ್ಜೆನ್ಸಿ ಕಾಲ ತುಂಬ ಮಾತಾಡ್ತಾ ಹೋದ್ರೆ ತುಂಬ ವಿಚಾರ ಇದೆ, ಸುಮ್ಮನೆ ಇಶ್ಯೂ ಡೈವರ್ಟ್ ಆಗೋದು ಬೇಡ. ಇದು ಬಹುಶಃ ಕಾಂಗ್ರೆಸ್ನ ಪಕ್ಷದ ಇತಿಹಾಸ ಮತ್ತೆ ಮತ್ತೊಮ್ಮೆ ಇದು ಹೊಸ ಒಂದು ಅಧ್ಯಯನ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಈ ಬಿಲ್ಲನ್ನ ನೋಡಿದಾಗ ಎಮರ್ಜೆನ್ಸಿ ಟೂ ಪಾಯಿಂಟ್ ಓ ಇವತ್ತು ಡಿಕ್ಲೇರ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಈ ಬಿಲ್ ಮೂಲಕ ಈ ರಾಜ್ಯ ಸರ್ಕಾರ ಮಾಧ್ಯಮದವ್ರ ಮೇಲೆ, ಪ್ರತಿಪಕ್ಷದವ್ರ ಮೇಲೆ, ಯಾರೂ ಕೂಡ ಸರ್ಕಾರದ ವೈಫಲ್ಯತೆಗಳು ಅವರು ಎಡುವುದಂಥ ಸಂದರ್ಭದಲ್ಲಿ ಇವತ್ತು ಪತ್ರಿಕಾ ಮಾಧ್ಯಮ ಅಂತಕ್ಕಂಥದ್ದು ಅದು ನಮ್ಮ ಸಂವಿಧಾನದಲ್ಲಿ ಬಹಳ ಒಂದು ವಿಶೇಷವಾದಂಥ ಅಂಗ. ಇವತ್ತು ನಿಮ್ಮೆಲ್ಲರಿಗೂ ಅತ್ಯಂತ ಜವಾಬ್ದಾರಿ ಇದೆ, ಹೊಣೆಗಾರಿಕೆ ಇದೆ. ರಾಜ್ಯದಲ್ಲಿ ಸರ್ಕಾರಗಳು ಎಡುವುದಂಥ ಸಂದರ್ಭದಲ್ಲಿ ಅವ್ರಿಗೆ ನೀವು ತಿದ್ದತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಆದರೆ ನಿಮ್ಮ ಶಕ್ತಿಯನ್ನ ಇವತ್ತು ಕಿತ್ಕೊಳ್ತಕ್ಕಂಥದ್ದು, ಹತ್ತಿಕ್ತಕ್ಕಂಥದ್ದು, ಜೊತೆಯಲ್ಲಿ ಪ್ರತಿಪಕ್ಷಗಳು ಕೂಡ ಇವತ್ತು ಏನೂ ಮಾತನಾಡಬಾರ್ದು. ಈ ಸರ್ಕಾರದ ವೈಫಲ್ಯತೆಯ ಬಗ್ಗೆ ಒಂದು ಚಕಾರ ಮುಂದಿನ ದಿನಗಳಲ್ಲಿ ಎತ್ತಿದ್ರೆ ಬಹುಶಃ ಇವತ್ತು ನಾವು ನೀವೇನು ಇಷ್ಟು ಮನಸ್ಸು ಬಿಚ್ಚಿ freedom of speech, freedom of expression ಅಂತ ಮಾತಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಈ ಬಿಲ್ ಜಾರಿ ಆದ್ರೆ ನಾವು ನೀವೇನಾದ್ರು ಹಿಂಗೆ ಕೂತ್ಕೊಂಡು ಪ್ರೆಸ್ ಅಡ್ರೆಸ್ ಮಾಡಬೇಕು ಅಂದ್ರೆ ನೀವು ಪ್ರಶ್ನೆ ಕೇಳೋರ್ಗೆ ನಿಮಗೂ ಕೂಡ ಒಳಗಡೆಯಿಂದ ನಾವು ಎಂಥ ಪ್ರಶ್ನೆ ಕೇಳಬೇಕು ಅಂತ ನೀವು ನೂರು ಬಾರಿ ಆಲೋಚನೆ ಮಾಡಬೇಕು. ನಾವು ಯಾವ ರೀತಿ ಉತ್ತರ ಕೊಡಬೇಕಪ್ಪ ಇದಕ್ಕೆ ಅಂತ ನಾವು ಸಾವಿರ ಬಾರಿ ಆಲೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮನ್ನ ದೂಡ್ತಾರೆ ಸರ್ಕಾರ. ಅಂದ್ರೆ ಅವ್ರಿಗೆ ಇಲ್ಲ ಈ ವ್ಯಕ್ತಿ ಸರ್ಕಾರದ ವಿರುದ್ಧವಾಗೋ ನಮಗ್ ಬೇಕಾಗ ಅಂದ್ರೆ ಅದೇ ದ್ವೇಷ ಭಾಷಣ, ದ್ವೇಷ ಅಪರಾಧಿಗಳು ಅಂಥದ್ದು ಏನು ಮೆನ್ಷನ್ ಮಾಡ್ಕೊಂಡಿದಾರಲ್ಲ, ಅವ್ರಿಗೆ ಇಷ್ಟ ಇಲ್ಲದೆ ಇರ್ತಕ್ಕಂಥ ಅಂಶ ಯಾವ್ದಾದ್ರು ಇದ್ರೆ ಬಹುಶಃ ನಾವು ಮಾತನಾಡಿದ್ರೆ ನಮ್ಮೆಲ್ರಿಗೂ ಕರ್ಕೊಂಡೋಗಿ ಒಂದು ನಾಲ್ಕು ದಿನ ಒಳಗಡೆ ಕೂರಿಸ್ತಾರೇನೋ. ಇದು ಸರ್ಕಾರದ ತೀರ್ಮಾನ ಅಂತಕ್ಕಂಥದ್ದು. ಈ ಒಂದು ಬಿಲ್ ಮೂಲಕ ಈ ಡ್ರಾಫ್ಟ್ ಏನ್ ಮಾಡಿದ್ದಾರೆ ಇದರಲ್ಲಿ ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ವಿಚಾರ. ಆದರೆ ಪ್ರಜಾಪ್ರಭುತ್ವದ ಕೊಲೆಯನ್ನ ಮಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಈ ರಾಜ್ಯ ಸರ್ಕಾರ ನಾವು ಈ ರೀತಿ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ಸುಪ್ರೀಂ ಕೋರ್ಟ್ನಲ್ಲಿ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಎ ಒಂದು ಜಡ್ಜ್ಮೆಂಟ್, ಒಂದು ರೀಸೆಂಟಾಗಿ ನಡೆದಿರ್ತಕ್ಕಂಥ ಜಡ್ಜ್ಮೆಂಟ್ ಇದು, not too long ago. Just ಸಣ್ಣದಾಗಿ ಓದ್ಬಿಡ್ತೀನಿ. In Shreya Singhal versus Union of India, the Supreme Court struck down section sixty six A of the I T Act because it was vague, overboard, prone to misuse and creating a chilling effect. Every single defect the Supreme Court warned about is present in this bill, plus harsher punishments. This law will not survive judicial scrutiny. ಅಂದರೆ ಇದನ್ನ ಸದನದ ಒಳಗಡೆ ಇವತ್ತು ಈ ಬಿಲ್ಲನ್ನ ಏನು ಮಂಡಿಸಿದ್ದಾರೆ, ಇದನ್ನ ಜಾರಿಗೆ ತಗೊಂಡೋಗ್ತಕ್ಕಂಥದ್ದಕ್ಕೆ ಸರ್ಕಾರ ಬಹುಶಃ ಈಗಾಗಲೇ ಸಿದ್ಧತೆಗಳನ್ನ ಏನ್ ಮಾಡ್ಕೊಂಡಿದ್ದಾರೆ. ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ ಇಬ್ಬರೂ ಕೂಡ ಇದನ್ನ ಸದನದ ಒಳಗಡೆ ವಿರೋಧಿಸ್ತೀವಿ. ಮೊದಲನೇ ವಿಚಾರ. ಎರಡನೇ ಅಂಶ, ಈಗ ಸುಪ್ರೀಂ ಕೋರ್ಟ್ನ ಈ ಸಿಕ್ಸ್ಟಿ ಸಿಕ್ಸ್ ಎ ಜಡ್ಜ್ಮೆಂಟ್ನ ಈಗ ತಾನೇ ನಿಮ್ಮ ಮುಂದೆ ನಾನೇನು ಓದಿ ಹೇಳಿದ್ದೀನಿ. ಕಾನೂನಾತ್ಮಕವಾಗಿ ನಮಗೆ ಎಲ್ಲ ರೀತಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಕಾನೂನಿನ ಪರಿಮಿತಿಯಲ್ಲಿ ನಮಗೆ ಅವಕಾಶಗಳಿದೆ. ಅದನ್ನು ಕೂಡ ನಾವು ದಿಟ್ಟವಾದಂಥ ಒಂದು ಹೆಜ್ಜೆ ಇಡ್ತಕ್ಕಂಥ ನಿರ್ಧಾರ ಮಾಡಿದ್ದೀವಿ. ಬಹುಶಃ ಇಲ್ಲಿ ನಿಮಗೆ ಗೊತ್ತಿದೆ, ಹಿಂದೆ I P S I P C section ಇತ್ತು. ಈಗ ಅದನ್ನ two thousand twenty three parliament ಬಿಲ್ಲಲ್ಲಿ B N ಎಸ್ಗೆ, ಅಂದರೆ ನಿಮಗೆ ಅವಕಾಶ ಇದೆ ಇಂಥ ವಿಚಾರಗಳಲ್ಲಿ. ನಿಮಗೆ ಬಿ ಎನ್ ಎಸ್ ಎದುರುಗಡೆ ಹೋದಂಥ ಸಂದರ್ಭದಲ್ಲಿ ಇದನ್ನ ಅಡ್ರೆಸ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ರೀತಿ ಅವಕಾಶ ಇದ್ಮೇಲೆ ಯಾಕೆ ನೀವು ಇಷ್ಟು ಇಂಥ ಬಿಲ್ಲನ್ನ ಇಂಥ ಕ್ಲಾಸ್ಗಳನ್ನ ನೀವು ಅಪ್ಲೈ ಮಾಡಿ ನಮ್ಮೆಲ್ಲರನ್ನೂ ಕಟ್ಟಾಕ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಯಾಕೆ ಈ ರಾಜ್ಯ ಸರ್ಕಾರ ಹೆಜ್ಜೆ ಇಟ್ಟಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥ ಅಂಶ. ಸಿ ಎಲ್ಲೋ ಒಂದ್ ಕಡೆ ಇದೆಲ್ಲ ನೋಡಿದಾಗ ಮಾನ್ಯ ಗೃಹ ಸಚಿವರು ಮೇಲ್ನೋಟಕ್ಕೆ ಈ ವಿಧೇಯಕವನ್ನ ಮಂಡನೆ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ನಮಗೆ ಕಂಡುಬರ್ತಕ್ಕಂಥ ಅಂಶ ಆದರೂ ಕೂಡ ಬಹುಶಃ ಈ ಒಂದು ಬಿಲ್ಲಿನ ಡ್ರಾಫ್ಟ್ ಇವತ್ತು ನಾವೇನು ಓದ್ತಾ ಇದ್ದೇವೆ ನಿಮ್ಮ ಮುಂದೆ, ಇದು ಯಾವುದೋ ಒಂದು ಔಟ್ಸೋರ್ಸ್ ವ್ಯಕ್ತಿಗೆ ಕೊಟ್ಟು ಮಾಡಿಸಿರ್ತಕ್ಕಂಥ ಸಂಶಯ ನಮ್ಮೆಲ್ಲರನ್ನೂ ಕೂಡ ಕಾಣ್ತಾ ಇದೆ. ಯಾಕೆಂದ್ರೆ ನನ್ನ ಅನಿಸಿಕೆ ನೋಡಿ ಸರ್, ಇಷ್ಟು ಕಠಿಣವಾಗಿ ಇಷ್ಟು ಬ್ಲಂಟಾಗಿ ಈ ಡ್ರಾಫ್ಟನ್ನ ಈ ಬಿಲ್ ಮೂಲಕ ನಮ್ಮ ಮೇಲೆ ಜಾರಿಗೊಳಿಸೋಕೆ ಹೊರಟಿದ್ದಾರೆ. ಮಾನ್ಯ ಗೃಹ ಸಚಿವರಿಗೆ ಈ ವಿಚಾರ ಗೊತ್ತಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅವ್ರಿಗೆ ಬಹುತೇಕ ಸಾಕಷ್ಟು ವಿಚಾರಗಳು ಗೊತ್ತಿರ್ಲಿಕ್ಕಿಲ್ಲ, ಈ ವಿಚಾರನೂ ಅವ್ರಿಗೆ ಗೊತ್ತಿಲ್ಲ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸ್ಬೇಕಾಗ್ತದೆ. ನಾವು ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂಥ ಮಿನಿಸ್ಟರ್ಗಳ ಬಗ್ಗೆ ಕೇಳಿದ್ದೀವಿ, ಆದರೆ ಮಿನಿಸ್ಟರ್ ಆಫ್ ಕ್ಯಾಬಿನೆಟ್ ಒಬ್ರು ಇದ್ದಾರೆ ಇದರಲ್ಲಿ. ಯಾರು ಈ ಡ್ರಾಫ್ಟನ್ನ ತಯಾರಿ ಮಾಡಿದಾರಲ್ಲ ಒಬ್ಬ ವ್ಯಕ್ತಿ, ಅವರು ಕ್ಯಾಬಿನೆಟ್ಗೆ ಒಬ್ಬರೇ ಮಿನಿಸ್ಟ್ರು. ಬಹುಶಃ ಆ ಔಟ್ಸೋರ್ಸು ಏನು ಆ ವ್ಯಕ್ತಿ ಕೊಟ್ಟಿದ್ರು, ಇದು ನಮ್ಮ ಗೊತ್ತಿಲ್ಲ, ಮಂತ್ರಿಗಳ ಗಮನಕ್ಕೆ ಬಂದಿಲ್ಲ ಅಂತಕ್ಕಂಥದ್ದು ಭಾವಿಸುವ ಮೂಲಕ ಬಹುಶಃ ಕೇಂದ್ರದ ಅವರ ಹೈಕಮಾಂಡ್ನ ನಾಯಕರ ಜೊತೆ ಕೂತು ಚರ್ಚೆ ಮಾಡಿ ನಿರ್ಧಾರ ಮಾಡಿದಾರೇನೋ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂದ್ರೆ ಒಂದು ನಾವೆಲ್ಲರೂ ಇಲ್ಲಿ ಪ್ರಶ್ನೆ ಕೇಳಬೇಕಾಗಿರ್ತಕ್ಕಂಥದ್ದು, ಅವರ ಹೈಕಮಾಂಡ್ನ ನಾಯಕರು ಯಾವುದೋ ಒಂದು ಯಾತ್ರೆ ಮಾಡಿದ್ರು, ಇಡೀ ದೇಶವ್ಯಾಪ್ತಿ ಓಡಾಡಿದ್ರು. ಓಡಾಡಬೇಕಾದ್ರೆ ಕೈಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ನಮ್ಮ ಸಂವಿಧಾನ, ನಮ್ಮ ಕಾನ್ಸ್ಟಿಟ್ಯೂಷನಲ್ ಬುಕ್ಕು ಕೈನಲ್ಲಿ ಇಟ್ಕೊಂಡು ಓಡಾಡಿದ್ರು ದೇಶ ಎಲ್ಲ. ಆದರೆ ನನಗೆ ಒಂದು ಅರ್ಥ ಆಗದೆ ಇರ್ತಕ್ಕಂಥ ವಿಚಾರ, ಶಾಲೆನಲ್ಲಿ ನಾವೆಲ್ಲ ಓದಿದ್ದೀವಿ. ಈಗ freedom of speech, freedom of expression ಬಗ್ಗೆ ನಾನೇನು ಮಾತಾಡಿದೆ ಪ್ರಾರಂಭದಲ್ಲಿ, ಶಾಲೆಗಳಲ್ಲೇ ಓದಿದ್ದೀವಿ. ಆರ್ಟಿಕಲ್ ನೈನ್ಟೀನ್ ನಾವೇನು ಎಲ್ಲರೂ ಹೋಗ್ಬಿಟ್ಟು ಏನು ಕಾನ್ಸ್ಟಿಟ್ಯೂಷನಲ್ ಬುಕ್ ಓದಿ ಅಂತ ನಾನು ಹೇಳ್ತಾ ಇಲ್ಲ. ಇಷ್ಟು ಕೈಯಲ್ಲಿ ಕಾನ್ಸ್ಟಿಟ್ಯೂಷನ್ ಬುಕ್ ಇಟ್ಕೊಂಡು ಇಡೀ ದೇಶವ್ಯಾಪ್ತಿ ಬೀದಿ ಬೀದಿ ಸುತ್ತಿರ್ತಕ್ಕಂಥ ಹೈಕಮಾಂಡ್ನ ವ್ಯಕ್ತಿಗೆ ಇವತ್ತು ಇಲ್ಲಿ ಈ ಕ್ಲಾಸಸ್ನ ಮುಂದಿನ ಪರಿಣಾಮಗಳು ಏನಾಗತ್ತೆ ಅನ್ನೋದ್ರ ಬಗ್ಗೆ ಆಲೋಚನೆ ಇಲ್ವಾ? ಈ ವ್ಯಕ್ತಿ ಯಾರು ಈ ಡ್ರಾಫ್ಟನ್ನ ಮಾಡಿದ್ದಾರೆ ಈ ಬಿಲ್ನಲ್ಲಿ, ಅವ್ರ ಗಮನಕ್ಕೆ ಬರ್ದಿರಾ ಈ ಡ್ರಾಫ್ಟ್ ಆಗೋಗಿದೆಯಾ? ಹಂಗಾದ್ರೆ ಸಂವಿಧಾನಕ್ಕೆ ಇದೇ ಗೌರವ ಕೊಡ್ತಾ ಇರೋದ ಇವತ್ತು ಹೈಕಮಾಂಡ್ನ ಗಾಂಧಿ ಕುಟುಂಬದ ಕುಡಿ?
ಸರ್, ಒಂದು ಈ ಸಂದರ್ಭದಲ್ಲಿ ನನ್ನ ಮಾಧ್ಯಮದ ಸ್ನೇಹಿತರಿಗೆ ಮನವಿ ಮಾಡುವಂಥದ್ದು ನನಗೆ ಬಹಳ ಆಶ್ಚರ್ಯ ಉಂಟಾಗಿದೆ. ಏಕೆಂದರೆ ಇಷ್ಟು ಸೀರಿಯಸ್ ಕ್ಲಾಸಸ್ಸಲ್ಲಿ ಇದು ಕೇವಲ ಒಂದು ಪೊಲಿಟಿಕಲ್ ಪಾರ್ಟಿನ ಟಾರ್ಗೆಟ್ ಮಾಡಿ ಹೊರಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಸಂಪೂರ್ಣ ಮೀಡಿಯಾ ಹೌಸಸ್ನ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಇವತ್ತು ಟಾರ್ಗೆಟ್ ಮಾಡಿ ಹೊರಟಿರ್ತಕ್ಕಂಥ ಈ ಸರ್ಕಾರ. ಆದರೂ ಕೂಡ ಯಾಕೆ ಕಳೆದ ಎರಡು ದಿನದ ಹಿಂದೆ ಈ ವಿಧೇಯಕ ಮಂಡಿಸಿದ್ರು ಕೂಡ ಸದನದಲ್ಲಿ ಇಲ್ಲಿವರೆಗೂ ಮಾಧ್ಯಮದ ಸ್ನೇಹಿತರು ಯಾಕೆ ಇದ್ರ ಬಗ್ಗೆ ಹೆಚ್ಚಾಗಿ ಮಾಧ್ಯಮಗಳಲ್ಲಿ ತಾವು ಇದನ್ನು ಗಂಭೀರವಾಗಿ ತಗೊಂಡು ಚರ್ಚೆ ಮಾಡ್ತಾ ಇಲ್ಲ, ಯಾಕೆ ಸರ್ಕಾರಕ್ಕೆ ನೀವು ಈ ಪ್ರಶ್ನೆಯನ್ನು ಕೇಳ್ತಾ ಇಲ್ಲ ಅನ್ನೋದೇ ನನಗೆ ಯಕ್ಷ ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಯಾಕೆಂದರೆ ಯಾವುದೇ ವಿಚಾರಗಳಿದ್ರೂ ಕೂಡ ತಾವೆಲ್ಲರೂ ಕೂಡಲೇ ರಿಯಾಕ್ಟ್ ಮಾಡ್ತೀರಿ, ಕೂಡಲೇ ನಿಮ್ಮ ಜವಾಬ್ದಾರಿಯನ್ನು ಮೆರೀತೀರಿ, ನಮ್ಮೆಲ್ರಿಗೂ ಪ್ರಶ್ನೆ ಮಾಡ್ತೀರಿ, ಉತ್ತರ ಸಿಗೋವರೆಗೂ ಬಿಡೋದಿಲ್ಲ. ಆದರೆ ಇಂಥ ಗಂಭೀರವಾದಂಥ ವಿಚಾರದಲ್ಲಿ ಯಾವುದೋ ಒಂದೋ ಎರಡೋ ಚಾನಲ್ಗಳಲ್ಲಿ ನಾನು ಎಂಟು ಗಂಟೆ ಒಂಬತ್ತು ಗಂಟೆ ನ್ಯೂಸ್ ನೋಡಿದಾಗ ನಾನು ಗಮನಿಸಿದೆ, ಅದನ್ನು ಸಣ್ಣದಾಗೆ ಮಾತನಾಡಿರ್ತಕ್ಕಂಥದ್ದು ಒಂದೆರಡು ಚಾನಲ್ಗಳಲ್ಲಿ ಬಿಟ್ಟರೆ ಇದನ್ನು ಯಾಕೆ ಮಾಧ್ಯಮದ ಮಿತ್ರರು, ಪತ್ರಿಕಾ ಮಾಧ್ಯಮ ಆಗಲಿ ದೃಶ್ಯ ಮಾಧ್ಯಮ ಆಗಲಿ, ಯಾಕೆ ಇದನ್ನು ಅಷ್ಟು ಗಂಭೀರವಾಗಿ ತಗೊಳ್ತಾ ಇಲ್ವಲ್ಲ ಈ ವಿಚಾರ ಅನ್ನೋದು ನನಗೆ ಪ್ರಶ್ನೆ ಕಾಡ್ತಾ ಇದೆ. ದಯಮಾಡಿ ನಾವು ನೀವೆಲ್ಲರೂ ಇದು ಬಹಳ ಗಂಭೀರವಾಗಿ ತಗೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಈಗ ಇಲ್ಲಿ ತುಂಬ ಜನ ಯೂಟ್ಯೂಬ್ ಚಾನಲ್ಗಳು ನಡೆಸ್ತಾರೆ, ಯೂಟ್ಯೂಬರ್ಸ್ ಇದ್ದಾರೆ, ತುಂಬ ಜನ ಹತ್ರ ಇನ್ಸ್ಟಾಗ್ರಾಮು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ. ಅದ್ರ ಮೂಲಕನೇ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಜೆನ್ಜಿ ಕ್ರೌಡು ಜಾಸ್ತಿ ಇದೆ. ಅವ್ರೇನಾದರೂ ಯಾರನ್ನೋ ಅಪಹಾಸ್ಯ ಮಾಡ್ತಾರೋ ಅಥವಾ ಯಾವುದೋ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಏನಾದರೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೋ ಅಥವಾ ಏನಾದರೂ ತಪ್ಪುಗಳು ನಡೆದಂಥ ಸಂದರ್ಭದಲ್ಲಿ ಕಾನೂನಿನಲ್ಲಿ ಇವಾಗ ಬಿ ಎನ್ ಎಸ್ ಅಂತ ನಾನೇನು ಹೇಳಿದೆ, ಆ ಮೂಲಕ ನಮಗೆ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ, ಅಡ್ರೆಸ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಅವಕಾಶಗಳಿದೆ. ಹಾಗಿದ್ದಾಗ ಈ ಒಂದು ಬಿಲ್ಲಿನ ಅವಶ್ಯಕತೆ ಸರ್ಕಾರ ನಮ್ಮ ಮೇಲೆ ಹತ್ತಿಕ್ತಕ್ಕಂಥ ಕೆಲಸ ಮಾಡುವಂಥದ್ದು ಎಷ್ಟರ ಮಟ್ಟಕ್ಕೆ ಸರಿ ಅಂತಕ್ಕಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡುವಂಥದ್ದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹಾಗಾಗಿ ಒಂದು ಮಾತು ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ. ನಾನು ಹೇಳ್ತಾ ಇದ್ದೆ ನಿಮಗೆ, ಜಯಪ್ರಕಾಶ್ ನಾರಾಯಣ್ರವರ ಹೆಸರಿನಲ್ಲೇ ಇವತ್ತು ಜೆ ಪಿ ಭವನ ಅಂತ ಏನು ಕಟ್ಟಿದ್ದೀವಿ, ಇಲ್ಲಿ ಕುತ್ಕೊಂಡು ಪ್ರೆಸ್ ಅಡ್ರೆಸ್ ಮಾಡ್ತಾ ಇದ್ದೀವಿ. ಅವ್ರ ಕಾಲದಲ್ಲಿ ಟೋಟಲ್ ರೆವಲ್ಯೂಷನ್ ತಗೊಂಡು ಬರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ನ ವಿರುದ್ಧವಾಗಿ ಹಲವಾರು ಜನ ನಾಯಕರುಗಳು ದಿಟ್ಟವಾದಂಥ ಹೋರಾಟವನ್ನು, ಚಳುವಳಿಯನ್ನು ಏನು ಎತ್ಕೊಂಡ್ರು ಕೈಗೆ. ಅದೇ ರೀತಿ ಬಹುಶಃ ನಾವು ನೀವೆಲ್ಲರೂ ಸೇರಿ ಇವತ್ತು ಈ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಎತ್ಕೊಳ್ತಕ್ಕಂಥ ಒಂದು ದಿನಗಳು ಬಂದುಬಿಟ್ಟಿದೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಬಹುಶಃ ಕಾಂಗ್ರೆಸ್ನವ್ರಿಗೆ ಯಾವಾಗಲೂ ಒಬ್ರು ಮಾತಾಡ್ತಾ ಇರ್ತಾರೆ, ಈ ದೇಶದ ಇತಿಹಾಸ ಕಾಂಗ್ರೆಸ್ನ ಇತಿಹಾಸ ಅಂತ ಅದ್ಯಾರೋ ಮಾತಾಡ್ತಾ ಇರ್ತಾರೆ ಯಾವಾಗಲೂ. ಅವರು ಇತಿಹಾಸ ಅರ್ಥಕೊಂಡ್ರೆ ಏನು ಎಮರ್ಜೆನ್ಸಿ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಆದ ನಂತರ ಎಲ್ಲರನ್ನೂ ಹೋಲ್ಸೇಲಾಗಿ ಜೈಲಲ್ಲಿ ಹಾಕಿದ್ರು, ಜರ್ನಲಿಸ್ಟ್ಗಳಿಂದ ಹಿಡಿದು ಪೊಲಿಟಿಕಲ್ ಪಾರ್ಟೀಸ್ ನಾಯಕರಿಂದ ಹಿಡಿದು. ಆಮೇಲೆ ಬಂದಂಥ ಚುನಾವಣೆಯಲ್ಲಿ ಮೊದಲನೇ ವ್ಯಕ್ತಿಯೊಬ್ಬ ನಾನ್ ಕಾಂಗ್ರೆಸ್ಸಿಗ ಪ್ರಧಾನಮಂತ್ರಿಗಳಾಗಿದ್ದು ಈ ದೇಶದ ಇತಿಹಾಸ, ಮೊರಾರ್ಜಿ ದೇಸಾಯಿ ಅವರು. ಅದೇ ರೀತಿ ಇವತ್ತೇನು ಈ ಕಾಂಗ್ರೆಸ್ಸು ಈ ಬಿಲ್ಲನ್ನು ಜಾರಿಗೆ ತಗೊಂಡು ಬರಬೇಕು, ಪತ್ರಿಕಾ ನಮ್ಮ ಎಲ್ಲ ಮಾಧ್ಯಮ ರಂಗದ ಸ್ನೇಹಿತರುಗಳನ್ನ ಕೈ ಕಟ್ಟೆ ಹಾಕಬೇಕು, ಪ್ರತಿಪಕ್ಷಗಳ ಕೈ ಕಟ್ಟೆ ಹಾಕಬೇಕು, ಯಾರು ಏನೂ ಚರ್ಚೆ ಮಾಡಬಾರ್ದು, ಸರ್ವಾಧಿಕಾರಿ ಮನಸ್ಥಿತಿಯನ್ನ ಇಟ್ಕೊಂಡು ಇವತ್ತು ಈ ರಾಜ್ಯ ಸರ್ಕಾರ ಕೆಲವೊಂದಷ್ಟು ನಡೆಗಳನ್ನ ಇಡ್ತಾ ಇದ್ದಾರೆ. ಬಹುಶಃ ಅವರ ಪತನದ ದಿನಗಳು ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಹಾಗಾಗಿ ಇವತ್ತು ನಾವು ಒಂದು ಕಡೆ ಈ ಬಿಲ್ಲನ್ನು ವಿರೋಧಿಸ್ತಕ್ಕಂಥದ್ದು, ಜೊತೆಯಲ್ಲಿ ಕಾನೂನಾತ್ಮಕವಾಗಿ ನಮಗಿರ್ತಕ್ಕಂಥ ಕಾನೂನಿನ ಅಡಿಯಲ್ಲಿ ಒಂದು ಅವಕಾಶಗಳೇನಿದೆ, ಈ ಅವಕಾಶಗಳನ್ನು ಮುಂದಿನ ದಿನಗಳಲ್ಲಿ ನಾವು ಬಳಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಪಕ್ಷದ ವತಿಯಿಂದ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಧನ್ಯವಾದ. ಬೇರೆ ಏನಾರು ಇದೆಯಾ?
ಸರ್, ನೀವು ಅದರಲ್ಲಿ ಉಲ್ಲೇಖ ಮಾಡಿದ್ರಿ ಡ್ರಾಫ್ಟ್ ಬಿಟ್ ಡ್ರಾಫ್ಟ್ ಬಿಲ್ ಹೊರಗಿನವರು ರೆಡಿ ಮಾಡಿಸಿದ್ದಾರೆ ಅಂತ, ಅದು ಯಾರು ಅಂತ ನೀವು ಹೇಳೋದು. ಇನ್ನೊಂದು ಮಿನಿಸ್ಟರ್ ಆಫ್ ಕ್ಯಾಬಿನೆಟ್ ಅಂತ ಹೇಳಿದ್ರಿ, ಯಾರು ಅಂತ?
ಈಗ ಎಲ್ಲವನ್ನು ಕೂಡ ನಾವು ತಿಳಿಸಿ ಹೇಳೋದಕ್ಕೆ ಆಗೋದಿಲ್ಲಣ್ಣ. ತಾವು ಮಾಧ್ಯಮದವರು ನಮಗಿಂತ ನೂರು ಪಟ್ಟು ಬುದ್ಧಿಜೀವಿಗಳಿದ್ದೀರಿ, ಪ್ರಜ್ಞಾವಂತರಿದ್ದೀರಿ, ಬ್ರಿಲಿಯಂಟ್ಸ್ ಇದ್ದೀರಿ. ಸೊ ನಾನು ಹೇಳ್ದಂಥ ವಿಚಾರ ಯಾರು ಏನು ಅಂತಕ್ಕಂಥದ್ದು ಬಹುಶಃ ತಾವೇ ಒಮ್ಮೆ ಆಲೋಚನೆ ಮಾಡಬೇಕು.
ನೀವೇ ಹೆಸರು ಹೇಳಿದ್ರೆ ಬೆಟರ್.
ಇರಲಿ, ಸಮಯ ಬಂದಾಗ ಮಾತಾಡೋಣ. ನನಗೆ ಬಂದಿರತಕ್ಕಂಥ ಮಾಹಿತಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಬೇರೆ ಏನಾರಿತ್ತಾ? ಕಾಂಗ್ರೆಸ್ನವ್ರು ಕೇಳಿದ್ರೆ ಗೊತ್ತಾಗುತ್ತೆ. Okay,
Thank you sir. Thank you.
thank you thank you thank you. ನಾವು under the constitution article number nineteen ಅಲ್ಲಿ ನಮಗೆ ಒಂದು ಫ್ರೀಡಮ್.